ಲಕ್ಷ್ಮೀ ನಿವಾಸ ಧಾರಾವಾಹಿ ಚಿನ್ನುಮರಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಆ ಜಯಂತನ ಕ್ವಾಟ್ಲೆ ತಡಿಯೋಕ್ಕಾಗ್ದಲೇ ಚಿನ್ನುಮರಿ ನೊಂದೋಗ್ತಿದ್ದಾರೆ. ಈ ಸೀರಿಯಲನ್ನು ಎಲ್ಲರೂ ನೋಡ್ತಾನೆ ಇದ್ದೀರಾ. ಆದರೆ ಚಿನ್ನುಮರಿ ಸದ್ಯಕ್ಕೆ ಜಯಂತನ ಹೆಂಡತಿಯಾಗಿದ್ದಾರೆ. ಆದರೆ ನಿಜ ಜೀವನದಲ್ಲಿ ಚಿನ್ನುಮರಿ ಅಂದರೆ ಚಂದನ ಅನಂತ ಕೃಷ್ಣ ಅವರು ಪ್ರತ್ಯಕ್ಷ ಅವ್ರನ್ನ ಇದೇ ತಿಂಗಳು ನವೆಂಬರ್ 28ನೇ ತಾರೀಕು ಮದುವೆ ಆಗ್ತಿದ್ದಾರೆ. ಪ್ರತ್ಯಕ್ಷ ಅವರು ಮೂಲತಃ ಚಿಕ್ಕಮಗಳೂರಿನವರು. ತಾರಾ ದಂಪತಿ ದಿವಂಗತ ಉದಯ್ ಉದ್ದಿನಗದ್ದೆ, ಲಲಿತಾಂಜಲಿ ಇವರ ಪುತ್ರ ಪ್ರತ್ಯಕ್ಷನ ಇವರು ಮದುವೆ ಆಗ್ತಿದ್ದಾರೆ ಇದೇ ತಿಂಗಳು 28ನೇ ತಾರೀಕು. ಅವರು ಎಂ.ಟೆಕ್ ಕೂಡ ಓದ್ಕೊಂಡಿದ್ದಾರೆ. ಹಾಗೆ ನಮಗೆ ಗೊತ್ತಿರೋ ಹಾಗೆ ನಮ್ಮ ಜಾಹ್ನವಿ ಅವರು, ನಮ್ಮ ಚಿನ್ನುಮರಿ ಅವ್ರನ್ನ ನಾವು ನೋಡಿದಾಗ ಜಸ್ಟ್ ಇವರು ಆ್ಯಕ್ಟರ್ ಅಂತ ಅಂದ್ಕೊಂಡಿರ್ತಾರೆ ಸ್ವಲ್ಪ ಜನ. ಆದರೆ ಇವರು ರಾಜರಾಣಿ, ಹೂಮಳೆ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದ್ರ ಜೊತೆಗೆ ಬಿಗ್ ಬಾಸ್ ಸೀಸನ್ 7ರಲ್ಲಿ ಕೂಡ ಕಂಟೆಸ್ಟೆಂಟ್ ಆಗಿ ಬಂದಿದ್ದರು. ಅದ್ರ ಜೊತೆಗೆ ಹಾಡು ಕರ್ನಾಟಕ ನಿರೂಪಣೆ ಕೂಡ ಮಾಡಿದರು. ಆದರೆ ನಾವೆಲ್ಲ ಅಂದ್ಕೊಂಡಿರ್ತೀವಿ ಬರೀ ಇವರು ಸೀರಿಯಲಲ್ಲಿ ಮಾತ್ರ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ. ತುಂಬ ಟ್ಯಾಲೆಂಟೆಡ್ ಪರ್ಸನ್ನು ಈ ನಮ್ಮ ಚಂದನ ಅನಂತಕೃಷ್ಣ ಅವರು. ನಿಮಗೆ ಆ ಸೀರಿಯಲ್ನ ನೋಡಿ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಹಿಂಸೆ ಆಗುತ್ತೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು. ನಿಜವಾಗ್ಲೂ ಜಯಂತ್ ಥರ, ಬಟ್ ಜಯಂತ್ ಅವರು one of the best actor ಅಂತಲೇ ಹೇಳಬಹುದು. ಆದರೆ ಆ ಒಂದು ಸೀರಿಯಲಲ್ಲಿರೋ ಪಾತ್ರ ರಿಯಲ್ ಲೈಫಲ್ಲೂ ಕೆಲವ್ರ ಜೀವನದಲ್ಲಿ ಇರುತ್ತೆ ಅಂತ ಅನಿಸುತ್ತೆ. ಅಂಥ ಸೈಕೋಗಳ ಜೊತೆ ಯಾರೂ ಬದುಕೋಕ್ಕಾಗಲ್ಲ. ಬಟ್ ತುಂಬ ಚೆನ್ನಾಗಿದೆ ಲಕ್ಷ್ಮೀ ನಿವಾಸ ಸೀರಿಯಲ್ ಕೂಡ. ನಿಮಗೆ ಹೆಂಗೆ ಅನಿಸ್ತಿದೆ ಆ ಸೀರಿಯಲ್ ಬಗ್ಗೆ? ಅಂದರೆ ಒಂದಷ್ಟು ಜನ ಕಾಮಿಡಿ ಎಲ್ಲ ಮಾಡಿದ್ದಾರೆ. ಈ ವಿಷಯ ಜಯಂತನಿಗೆ ಗೊತ್ತಾ, ಸೈಕೋ ಜಯಂತ ಇದಕ್ಕೆ ಹೆಂಗೆ ರಿಯಾಕ್ಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಹಾಗೆ ಚಿನ್ನುಮರಿ ನಿನ್ನ ಮದುವೆ ಆಗ್ತಿರೋದು ನಿನ್ನ ಗಂಡನಿಗೆ ಗೊತ್ತಾ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಸುಮ್ಮನೆ ತಮಾಷೆಗೆ ಏನೇನೋ ಕಮೆಂಟ್ಗಳನ್ನ ಮಾಡ್ತಾನೇ ಇದ್ದಾರೆ. ನೀವಿಲ್ಲಿ ನೋಡಬಹುದು, ಆಲ್ರೆಡಿ ನಿಶ್ಚಿತಾರ್ಥ ಕೂಡ ಮುಗ್ದಿದೆ. 28ನೇ ತಾರೀಕು ಮದುವೆ. ಈ ಒಂದು ಮೀಮ್ ಚೆನ್ನಾಗಿದೆ, ಚಿನ್ನುಮರಿ ಮದುವೆ ಫಿಕ್ಸ್ ಆಯಿತು, ಯಾಕೆ ಹಿಂಗೆ ಮಾಡಿದ್ರಿ ಚಿನ್ನುಮರಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬರು ಹಾಗೆ ಕಮೆಂಟ್ ಮಾಡಿದ್ದಾರೆ. ಚಿನ್ನುಮರಿ get ready to marry, ನಮ್ಮ ಸೈಕೋ ಕತೆ ಏನು ಮುಂದೆ, ಜಯಂತ್ ಚಿನ್ನುಮರಿ ಅಂತ ಹೇಳ್ಬಿಟ್ಟೆಲ್ಲ ಕಮೆಂಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಫನ್ ಆಗಿತ್ತು ಆ ಕಮೆಂಟು. ಅದ್ರ ಜೊತೆಗೆ ಅವ್ರು ಮೆನ್ಷನ್ ಕೂಡ ಮಾಡಿದರು, ಇದು ಬರೀ ತಮಾಷೆಗಷ್ಟೇ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ನಿಮಗೆ ಹೆಂಗೆ ಅನಿಸುತ್ತೆ ನಮ್ಮ ಚಿನ್ನುಮರಿ ಮದುವೆ ಆಗ್ತಿರೋದ್ರ ಬಗ್ಗೆ? ಕಾಫಿ ನಾಡು ಚಿಕ್ಕಮಗಳೂರಿಗೆ ಸೊಸೆಯಾಗಿ ಬರ್ತಿದ್ದಾರೆ ಅವರು. ಈಗ ತಾನೇ ಸ್ವಲ್ಪ ವರ್ಷಗಳ ಹಿಂದೆ ನಮ್ಮ ಅದಿತಿ ಪ್ರಭುದೇವ್ ಅವರು ನಮ್ಮ ಕಾಫಿ ನಾಡು ಚಿಕ್ಕಮಗಳೂರಿಗೆ ಸೊಸೆಯಾಗಿ ಬಂದಿದ್ದರು. ಈಗ ಕಾಫಿ ನಾಡು ಚಿಕ್ಕಮಗಳೂರನ್ನ ಮತ್ತೊಬ್ಬರು ಇನ್ನೊಬ್ಬರು ಸೊಸೆಯಾಗಿ ಬರ್ತಿದ್ದಾರೆ, ಅದೇ ನಮ್ಮ ಚಂದನ ಅನಂತಕೃಷ್ಣ ಅವರು. ಬಟ್ ಸೀರಿಯಲ್ ಮಾತ್ರ ಸೂಪರಾಗಿದೆ, ಸೀರಿಯಲ್ ಮಾತ್ರ ಸೂಪರಾಗಿ ಹೋಗ್ತಿದೆ. ಹಾಗೆ ಜಯಂತ್ ಮತ್ತು ನಮ್ಮ ಜಾಹ್ನವಿ ಅವರ ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಪ್ರತ್ಯಕ್ಷ ಅವರ ಇನ್ಸ್ಟಾಗ್ರಾಮ್ ಪೇಜ್ ಬಂದು ಇದೆ, ಫಾಲೋ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇಬ್ಬರು ಒಬ್ರನ್ನೊಬ್ರು ಫಾಲೋ ಮಾಡ್ತಿದ್ದಾರೆ. ಆದರೆ ಪ್ರತ್ಯಕ್ಷ ಅವರ ಅಕೌಂಟ್ ಬಂದು ಪ್ರೈವೇಟ್ ಅಕೌಂಟ್ ಆಗಿದೆ.